Golden star Ganesh act ಮಾಡಿರೋ ಕೃಷ್ಣ ಸಿನಿಮಾನ ಎಲ್ಲರೂ ನೋಡಿರ್ತೀರಾ. ಈಗ ಹೇಳೋಕೆ ಹೊರಟಿರೋ ಕಥೆನೂ ಇದೇ ಥರ ಇರುತ್ತೆ. ಆದರೆ ಈ ಕಥೆಯಲ್ಲಿ ಬರೋ ಹೀರೋಯಿನ್ ಕೊಡೋ ಟ್ವಿಸ್ಟ್ಗಳಿಗೆ ನಮ್ಮ ಹೀರೋ ಕೇರ್ ಆಫ್ ಫುಟ್ಪಾತ್ ಆಗಿದ್ದಾನೆ. ಜಾರ್ಖಂಡ್ನ ರಾಂಚಿಯ ಕಥೋನ್ ಅನ್ನೋ ಒಂದು ಸಣ್ಣ ಊರಿನಲ್ಲಿ ಟಿಂಕು ಯಾದವ್ ಅನ್ನೋ ಯುವಕ ತನಗಿದ್ದ ಜಮೀನಲ್ಲಿ ವ್ಯವಸಾಯ ಮಾಡಿಕೊಂಡು ತನ್ನ ಗ್ರಾಮದಲ್ಲೇ ವಾಸವಾಗಿದ್ದ. ಟಿಂಕುಗೆ ತಮ್ಮ ಊರಿನ ಪಕ್ಕದಲ್ಲೇ ಇರೋ ಪ್ರಿಯಾಕುಮಾರಿ ಅನ್ನೋ ಹುಡುಗಿ ಜೊತೆ ಮದುವೆ ಮಾತುಕತೆ ನಡೆದಿತ್ತು. ಮದುವೆ ಮಾತುಕತೆ ನಡೆಯೋ ಟೈಮಲ್ಲಿ ಮೊದಲ ನೋಟದಲ್ಲೇ ಟಿಂಕುಗೆ ಪ್ರಿಯಾ ಹಿಡಿಸಿದ್ಲು. ಪ್ರಿಯಾ ಅಂದಕ್ಕೆ ಟಿಂಕು ಯಾದವ್ ಮನಸೋತಿದ್ದ. ಮದುವೆಯಾದ್ರೆ ಪ್ರಿಯಾನೇ ಅಂತ ಡಿಸೈಡ್ ಮಾಡಿದ್ದ. ಪ್ರಿಯಾ ತಂದೆ ತಾಯಿ ಬಡವರಾಗಿದ್ದ ಕಾರಣ ಮದುವೆಗೆ ಸರಿ ಅಂದಿದ್ರು. Priya second P U C ವರೆಗೂ ಓದ್ಕೊಂಡಿದ್ಲು. ಅರವತ್ತೈದು ಪರ್ಸೆಂಟ್ ತಗೊಂಡು ಪಾಸ್ ಆಗಿದ್ಲು. ಇದೇ ಟೈಮಲ್ಲಿ ಮದುವೆ ಪ್ರಪೋಸಲ್ ಬಂದಿದ್ದ ಕಾರಣ ಟಿಂಕು ಯಾದವ್ ಜೊತೆ ಮದುವೆ ಮಾಡಲು ಕುಟುಂಬಸ್ಥರು ನಿರ್ಧರಿಸಿದ್ರು. ಪ್ರಿಯಾ ಸಹ ತನ್ನ ಕುಟುಂಬದ ಪರಿಸ್ಥಿತಿ ನೋಡಿ ಟಿಂಕು ಯಾದವ್ನ ಮದುವೆಯಾಗಿದ್ಲು. ಹೀರೋಯಿನ್ ರೇಂಜ್ಗೆ ಇರೋ ಹುಡುಗಿ ನನ್ನ ಕೈ ಹಿಡಿದ್ಲು ಅಂತ ಟಿಂಕು ಯಾದವ್ ಒಳಗೊಳಗೆ ಖುಷಿ ಪಡ್ತಿದ್ದ. ತನ್ನ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ ಟಿಂಕು ಯಾದವ್ ಆವರೇಜ್ ಅಂತಿದ್ರು ಪ್ರಿಯಾ ಅವನನ್ನ ಮದುವೆಯಾಗಿದ್ಲು. ಅಲ್ಲದೆ ನನ್ನ ಚೆನ್ನಾಗಿ ನೋಡಿಕೊಳ್ತಾನೆ ಅಂತ ಪ್ರಿಯಾ ನಂಬಿದ್ಲು. ಟಿಂಕು ಯಾದವ್ ಮದುವೆಯಾದ್ಮೇಲೆ ತನ್ನ ಗ್ರಾಮದಲ್ಲೇ ಸಂಸಾರ ಹೂಡಿದ್ದ. ಆಗಾಗ ಹೆಂಡತಿ ಜೊತೆ ಹೊರಗೆ ಸುತ್ತಾಡಿಕೊಂಡು ಬರ್ತಿದ್ದ. ಹೀಗೆ ಇವರಿಬ್ಬರ ಜೀವನ ಹಾಯಾಗಿ ಸಾಕ್ತಿರ್ಬೇಕಾದ್ರೆ ಒಂದು ದಿನ ಪ್ರಿಯಾ, ನಾನು ಪಿ ಯು ಸಿವರೆಗೂ ಓದಿದ್ದು, ನನಗೆ ನರ್ಸಿಂಗ್ ಕೋರ್ಸ್ ಅಂದ್ರೆ ತುಂಬಾ ಇಷ್ಟ, ನಾನು ಮುಂದಕ್ಕೆ ಓದ್ತೀನಿ ಅಂತ ಟಿಂಕು ಹತ್ರ ಕೇಳಿದ್ಲು. ಅಲ್ಲದೆ ನಾನು ಮುಂದಕ್ಕೆ ಓದಿದ್ರೆ ಗವರ್ನಮೆಂಟ್ ಜಾಬ್ ಕೂಡ ಸಿಗುತ್ತೆ ಅಂತ ಟಿಂಕುಗೆ ಪ್ರಿಯಾ ತಲೆ ಕೆಡಿಸಿದ್ಲು. ಇದಕ್ಕೆ ಟಿಂಕು ಸಹ ತಲೆ ಆಡಿಸಿದ್ದ. ಟಿಂಕು ಡಿಗ್ರಿ ಫೇಲ್ ಆಗಿದ್ದ. ಹೀಗಾಗಿ ತನ್ನ ಹೆಂಡತಿಯಾದ್ರೂ ಓದ್ಲಿ ಅಂತ ಪ್ರಿಯಾನ ಓದ್ಸೋಕೆ ಟಿಂಕು ಮುಂದಾಗಿದ್ದ. ಅಲ್ಲದೆ ಇವನ ರಿಲೇಷನ್ ಒಬ್ಬ ರಾಜಕೀಯದಲ್ಲಿದ್ದು ಪ್ರಿಯಾ ಓದು ಮುಗಿದ ನಂತರ ಅವನ ಮುಖಾಂತರ ಗವರ್ನಮೆಂಟ್ ಜಾಬ್ನ ತನ್ನ ಹೆಂಡತಿಗೆ ಕೊಡಿಸಬಹುದು ಅಂತ ಟಿಂಕು ಅಂದ್ಕೊಂಡಿದ್ದ. ಟಿಂಕು ತನ್ನ ತಂದೆ ತಾಯಿಯನ್ನು ಒಪ್ಪಿಸಿ ರಾಂಚಿಗೆ ತನ್ನ ಸಂಸಾರವನ್ನ ಶಿಫ್ಟ್ ಮಾಡಿದ್ದ. ರಾಂಚಿಯಲ್ಲಿ ಪ್ರಿಯಾಳನ ಒಂದು ಪ್ರೈವೇಟ್ ನರ್ಸಿಂಗ್ ಕಾಲೇಜಿಗೆ ಸೇರಿಸಿದ್ದ. ಟಿಂಕು ತಂದೆ ಮಗನಿಗೆ ಬೇಕಾದ ಹಾಗೆ ಸಹಾಯ ಮಾಡ್ತಿದ್ರು. ಅಲ್ಲದೆ ಮಗನಿಗೆ ಆಗಾಗ ದುಡ್ಡು ಸಹ ಕಳಿಸ್ತಿದ್ರು. ಸೊಸೆಗೋಸ್ಕರ ಎರಡೂವರೆ ಲಕ್ಷ ಸಾಲ ಮಾಡಿದ್ದ ಟಿಂಕು ತಂದೆ ಈ ದುಡ್ಡಿನಿಂದ ಪ್ರಿಯಾನ ಓದ್ಸು ಅಂತ ಹೇಳಿದ್ರು. ಟಿಂಕು ತಂದೆ ತನ್ನ ಸೊಸೆ ಓದ್ತಾಳೆ ಅಂತಂದ್ರೆ ನಾನು ಜಮೀನು ಬೇಕಾದ್ರೂ ಮಾರ್ಬಿಡ್ತೀನಿ ಅಂತ ಕೂತಿದ್ದ.
ಆದ್ರೆ ಇದಕ್ಕೆ ಟಿಂಕು ಬೇಡ ಅಂದಿದ್ದ. ನಾನು ಕೆಲಸ ಮಾಡ್ಕೊಂಡು ಈಗ ಮಾಡಿರೋ ಎರಡೂವರೆ ಲಕ್ಷ ತೀರಿಸ್ತೀನಿ ಅಂತ ತಂದೆಗೆ ಹೇಳಿದ್ದ. ಟಿಂಕು ಯಾದವ್ ರಾಂಚಿಯಲ್ಲಿ ಝೊಮ್ಯಾಟೊ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಹೆಂಡತಿ ಓದಿಗೆ ಅಂತ ಮಾಡಿದ್ದ ಸಾಲ ತೀರಿಸೋಕೆ ಫುಡ್ ಡೆಲಿವರಿ ಬಾಯ್ ಆಗಿ ಟಿಂಕು ಕೆಲಸ ಮಾಡ್ತಿದ್ದ. ಬೆಳಗ್ಗೆ ಎದ್ದ ತಕ್ಷಣ ಫುಡ್ ಡೆಲಿವರಿಗೆ ಅಂತ ಟಿಂಕು ಹೊರಟು ಹೋಗ್ತಿದ್ದ. ರಾತ್ರಿಯಾದ್ರೂ ಮನೆಗೆ ಬರದೆ ಟಿಂಕು ಕಷ್ಟಪಟ್ಟು ದುಡಿತಿದ್ದ. ಪ್ರಿಯಾ ದಿನನಿತ್ಯ ಕಾಲೇಜಿಗೆ ಹೋಗಿ ಬರ್ತಿದ್ಲು. ರಾಂಚಿಯಲ್ಲಿ ಇವರಿಬ್ಬರ ಸಂಸಾರ ಚೆನ್ನಾಗೇ ನಡೀತಿತ್ತು. ಇದೇ ಟೈಮಲ್ಲಿ ಟಿಂಕು ಹಾಗೂ ಪ್ರಿಯಾ ವಾಸ ಮಾಡ್ತಿದ್ದ ಪಕ್ಕದ ಮನೆಗೆ ಒಂದು ಕುಟುಂಬ ಬಂದು ಸೇರ್ಕೊಂಡಿತ್ತು. ಆ ಮನೆಯಲ್ಲಿ ಇದ್ದ ಒಬ್ಬ ಹುಡುಗ ಸಹ ಓದ್ತಿದ್ದ. ಆ ಕುಟುಂಬದ ಜೊತೆ ಪ್ರಿಯಾ ನಿಧಾನವಾಗಿ ನಂಟು ಬೆಳೆಸಿಕೊಂಡ್ಲು. ಇದೇ ಟೈಮಲ್ಲಿ ಪಕ್ಕದ ಮನೆ ಹುಡುಗನ ಜೊತೆ ಪ್ರಿಯಾಗೆ ಪರಿಚಯವಾಗಿತ್ತು. ಹೀಗೆ ಪಕ್ಕದ ಮನೆ ಹುಡುಗನ ಜೊತೆ ಪ್ರಿಯಾಗೆ ಆದ ಪರಿಚಯ ನಿಧಾನವಾಗಿ ಪ್ರಣಯಕ್ಕೆ ತಿರುಗಿತ್ತು. ಪ್ರಿಯಾ ಪಕ್ಕದ ಮನೆ ಬಾಯ್ ಫ್ರೆಂಡ್ಗೆ ಸರ್ವಾಂಗ ಸೇವೆಯನ್ನ ಮಾಡಿಬಿಟ್ಟಿದ್ಲು. ನರ್ಸಿಂಗ್ ಓದ್ತಿದ್ದ ಪ್ರಿಯಾ ಬಾಯ್ ಫ್ರೆಂಡ್ ನ ಒಂದು ನಾಡಿಯನ್ನ ಟೆಸ್ಟ್ ಮಾಡಿದ್ರೆ ಪ್ರಿಯಾ ಬಾಯ್ ಫ್ರೆಂಡ್ ಮಾತ್ರ ಪ್ರಿಯಾ ದೇಹದಲ್ಲಿದ್ದ ಎಲ್ಲಾ ಕಾಮನಾಡಿಗಳನ್ನ ಟೆಸ್ಟ್ ಮಾಡುವುದರ ಜೊತೆಗೆ ಟೇಸ್ಟ್ ಕೂಡ ಮಾಡಿದ್ದ.
ಅವನು ಹೇಳಿದ್ದೆ ನನ್ನ ಹೆಂಡತಿ ಕೇಳಿಸ್ಕೊಂಡ್ಬಿಟ್ರೆ ಬಾವಿ ಬಿದ್ದು ಸತ್ತೋಗ್ಬಿಡ್ತಾಳೆ ಅಷ್ಟೇ.
ಬೆಳಗ್ಗೆ ಓದು, ಮಧ್ಯಾಹ್ನ ಬಾಯ್ ಫ್ರೆಂಡ್ ಜೊತೆಗೆ ಓಡಾಟ. ಹೀಗೆ ಪ್ರಿಯಾ ಓದ್ಕೊಂಡೆ ಗಂಡನಿಗೆ ಕೈಕೊಟ್ಟು ನಿಧಾನವಾಗಿ ಪ್ರಿಯಕರನ ತೆಕ್ಕೆಯಲ್ಲಿ ತೇಲಿ ಬಿಡ್ತಿದ್ಲು. ಕಾಲೇಜಿನ ಹೆಸರಲ್ಲಿ ಇಬ್ರು ಹೊರಗೆ ಹೋಗಿ ಸಿನಿಮಾ ಪಾರ್ಕ್ ಅಂತ ಸುತ್ತಾಡಿ ಮನೆಗೆ ಸುಸ್ತಾಗಿ ಬರ್ತಿದ್ರು.
ಅದನ್ನ ಕೊನೆಗೆ ಗಂಡು ಎಂಬೆರಡು ಅಕ್ಷರ.
ಹೆಂಡತಿಯನ್ನ ಕುರುಡಾಗಿ ನಂಬಿದ್ದ ಟಿಂಕು ಪ್ರಿಯಾ ಮೋಸ ಮಾಡ್ತಾಳೆ ಅಂತ ಕನಸು ಮನಸ್ಸಿನಲ್ಲಿಯೂ ಊಹಿಸಿರ್ಲಿಲ್ಲ. ಪಕ್ಕದ ಮನೆಗೆ ಹೋದ್ರು ಆಂಟಿ ಜೊತೆ ಮಾತಾಡ್ತಾಳೆ ಬಿಡು ಅಂತ ಟಿಂಕು ಅನ್ಕೊಂಡಿದ್ದ. ಆದ್ರೆ ಪ್ರಿಯಾ ಪಕ್ಕದ ಮನೆ ಆಂಟಿ ಮಗನಿಗೋಸ್ಕರ ಹೋಗ್ತಿರೋದು ಅನ್ನೋದನ್ನ ಟಿಂಕು ಕಂಡು ಹಿಡಿಲೇ ಇಲ್ಲ. ಹೀಗೆ ಪ್ರಿಯಾ ಅಕ್ರಮ ಸಂಬಂಧ ಮೂರು ವರ್ಷದವರೆಗೂ ಮುಂದುವರಿಯಿತು. ಪ್ರಿಯಾ ಓದು ಮುಗಿದಿತ್ತು. ಒಂದು ದಿನ ಬೆಳಗ್ಗೆಯೇ ಟಿಂಕು ಫುಡ್ ಡೆಲಿವರಿಗೆ ಅಂತ ಎದ್ದು ಹೊರಟು ಹೋಗಿದ್ದ. ಆಗ ತಾನೇ ಬಂದಿದ್ದ ನರ್ಸಿಂಗ್ ಸರ್ಟಿಫಿಕೇಟ್ ಜೊತೆಗೆ ತನ್ನ ಗಂಡ ಕೊಡಿಸಿದ ಚಿನ್ನವನ್ನೆಲ್ಲ ಎತ್ಕೊಂಡು ಪ್ರಿಯಾ ಪಕ್ಕದ ಮನೆಯ ಪ್ರಿಯಕರನ ಜೊತೆ ಪರಾರಿಯಾಗಿ ಬಿಟ್ಟಿದ್ಲು. ರಾತ್ರಿ ಹನ್ನೊಂದು ಗಂಟೆಗೆ ಟಿಂಕು ಯಾದವ್ ಮನೆಗೆ ವಾಪಸ್ ಬಂದಿದ್ದ. ಮನೆಯಲ್ಲಿ ನೋಡಿದ್ರೆ ಹೆಂಡತಿ ಪ್ರಿಯಾ ಇಲ್ಲ, ಅವಳ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಇದರಿಂದ ಟಿಂಕು ಯಾದವ್ ಗಾಬರಿಗೊಂಡಿದ್ದ. ಕೂಡಲೇ ಪ್ರಿಯಾಳ ತಂದೆ ತಾಯಿಗೆ ಫೋನ್ ಮಾಡಿದ್ದ. ಆದ್ರೆ ಪ್ರಿಯಾಳ ತಂದೆ ತಾಯಿ ಕೂಡ ಯಾರು ಫೋನ್ ರಿಸೀವ್ ಮಾಡಿರ್ಲಿಲ್ಲ. ಕೂಡಲೇ ಟಿಂಕು ತನ್ನ ತಂದೆ ತಾಯಿಗೆ ಫೋನ್ ಮಾಡಿ ಪ್ರಿಯಾ ಕಾಣ್ತಿಲ್ಲ ಅಂತ ಹೇಳಿದ್ದ. ಹೀಗೆ ಹೇಳ್ತಿದ್ದಂತೆ ಟಿಂಕು ಪೋಷಕರು ಪ್ರಿಯಾ ಮನೆ ಹತ್ರ ಹೋಗಿ ವಿಚಾರಿಸಿದ್ರು. ಆಗ ಪ್ರಿಯಾ ಪೋಷಕರು ಅವಳು ಪಕ್ಕದ ಮನೆ ಹುಡುಗನ ಜೊತೆ ಓಡಿ ಹೋಗಿದ್ದಾಳೆ ಅಂತ ಸಲೀಸಾಗಿ ಹೇಳಿಬಿಟ್ರು. ವಿಷಯ ತಿಳಿದ ಟಿಂಕುಗೆ ಹೃದಯವೇ ನಿಂತು ಹೋದಂತಾಗಿತ್ತು. ಕೂಡಲೇ ಪ್ರಿಯಾ ಮನೆಗೆ ಹೋಗಿ ಟಿಂಕು ಯಾದವ್ ಗಲಾಟೆ ಮಾಡಿದ್ದ. ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಿಯಾ ಹಾಗೂ ಆಕೆಯ ಬಾಯ್ ಫ್ರೆಂಡ್ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರು. ನನಗೋಸ್ಕರ ಹುಡುಕ್ಬೇಡಿ ಅಂತ ಗಂಡನಿಗೆ ಪ್ರಿಯಾ ತನ್ನ ಮದುವೆ ಫೋಟೋಗಳನ್ನ ಕಳಿಸಿದ್ಲು. ಅಲ್ಲದೆ ರಿಜಿಸ್ಟರ್ ಮದುವೆ ಮಾಡಿಕೊಂಡಿದ್ದ ಸರ್ಟಿಫಿಕೇಟ್ನ ಸಹ ಪ್ರಿಯಾ ಟಿಂಕುಗೆ ಕಳಿಸಿದ್ಲು.
ಪ್ರಿಯಾ ಹೀಗೆ ಯಾಕೆ ಮಾಡಿದ್ಲು ಅಂತ ಆಕೆಯ ಪೋಷಕರನ್ನ ಟಿಂಕು ಕೇಳಿದ್ದ. ಇದಕ್ಕೆ ಪ್ರಿಯಾ ಕೊಟ್ಟ ಆನ್ಸರ್ ಕೇಳಿ ಎಲ್ಲರಿಗೂ ತಲೆ ತಿರುಗಿತ್ತು. ಟಿಂಕು ನನಗೆ ಇಷ್ಟವಿಲ್ಲ, ಅವನು ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತ ಪ್ರಿಯಾ ಹೇಳಿದ್ಲು.
ಹೇಳಿ ಬಾಸ್, ನಾನು ಕಾಡು ಮನುಷ್ಯನ್ ಥರ ಇದೀನ?
ಮತ್ತೆ ಯಾಕೆ ಮದುವೆ ಆದ್ಲು ಅಂತ ಪ್ರಿಯಾ ತಂದೆ ತಾಯಿಯನ್ನ ಕೇಳಿದ್ರೆ ಇದಕ್ಕೆ ಉತ್ತರ ಕೊಡದೆ ಸುಮ್ಮನಾಗಿದ್ರು. ಪ್ರಿಯಾಳಿಂದ ನನಗೆ ಅನ್ಯಾಯವಾಗಿದ್ದು ಇದರಿಂದ ನನಗೆ ನ್ಯಾಯ ದೊರಕಿಸಿಕೊಡಿ ಅಂತ ಟಿಂಕು ಯಾದವ್ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದ. ಪ್ರಿಯಾ ತಂದೆ ತಾಯಿಯನ್ನ ಪೊಲೀಸರು ಸ್ಟೇಷನ್ಗೆ ಕರೆಸಿದ್ರು. ಟಿಂಕು ಕುಟುಂಬಸ್ಥರು ಹಾಗೂ ಪ್ರಿಯಾ ಕುಟುಂಬಸ್ಥರ ನಡುವೆ ಒಂದು ದೊಡ್ಡ ಗಲಾಟೆಯೇ ನಡೆದು ಹೋಯಿತು. ಟಿಂಕು ದುಡ್ಡಿನಲ್ಲಿ ಓದ್ಕೊಂಡು ಆತನನ್ನ ಸಾಲದ ಸುಳಿಗೆ ಸಿಲುಕಿಸಿ ಇದೀಗ ಓದು ಮುಗಿದ ತಕ್ಷಣ ಬೇರೊಬ್ಬನ ಜೊತೆ ಓಡಿ ಹೋದ್ಲು ಅಂತ ಪ್ರಿಯಾ ಪೋಷಕರ ಮೇಲೆ ಟಿಂಕು ಪೋಷಕರು ಹಲ್ಲೆ ಮಾಡಿದ್ರು. ಗಂಡನ ಹಣದಿಂದ ಓದಿ ಲವರ್ ಜೊತೆ ಓಡಿ ಹೋದ್ಲ ಅಂತ ಟಿಂಕು ಪೋಷಕರು ಪೊಲೀಸ್ ಸ್ಟೇಷನ್ ಹತ್ರ ಗಲಾಟೆ ಮಾಡಿದ್ರು. ಇತ್ತ ಪೊಲೀಸರು ವಿಚಾರಣೆ ನಡೆಸಿದ್ರು. ಪ್ರಿಯಾ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದ ಕಾರಣ ಇದು ಕಾನೂನುಬದ್ಧವಾಗಿತ್ತು. ಇದರಿಂದ ಪೊಲೀಸರು ನಾವು ಏನು ಮಾಡೋಕ್ಕೂ ಆಗೋದಿಲ್ಲ ಅಂತ ಕೈ ಎತ್ತಿದ್ರು. ಇಲ್ಲಿ ಟಿಂಕು ಕುಟುಂಬಸ್ಥರ ಮುಂದೆ ಮದುವೆಯಾಗಿದ್ದ. ಈತನ ಮದುವೆಗೆ ಫೋಟೋಗಳು ಬಿಟ್ರೆ ಬೇರೆ ಏನು ಸಾಕ್ಷಿ ಇರಲಿಲ್ಲ. ಆದ್ರೆ ಪ್ರಿಯಾ ಹಾಗೂ ಆಕೆಯ ಬಾಯ್ ಫ್ರೆಂಡ್ ಸೇರಿ ಲಾಯರ್ ಸಹಾಯದ ಮೂಲಕ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಕಾನೂನಿನ ಪ್ರಕಾರ ಇವರಿಬ್ಬರದು ಕಾನೂನುಬದ್ಧ ಮದುವೆಯಾಗಿತ್ತು. ಇದನ್ನೆಲ್ಲ ಪ್ರಿಯಾ ಓದುವಾಗ್ಲೇ ಪ್ಲಾನ್ ಹಾಕಿದ್ಲು. ಓದು ಮುಗೀಲಿ ಅಂತ ಕಾದು ಕುಳಿತಿದ್ಲು. ಓದು ಮುಗಿದ ತಕ್ಷಣ ಸರ್ಟಿಫಿಕೇಟ್ ಕೈಗೆ ಬರ್ತಿದ್ದಂತೆ ಬಾಯ್ ಫ್ರೆಂಡ್ ಜೊತೆ ಪ್ರಿಯಾ ಎಸ್ಕೇಪ್ ಆಗಿದ್ಲು. ಟಿಂಕು ಹತ್ತಾರು ಸಾರಿ ಕಾಲ್ ಮಾಡಿದ್ರು ಸಹ ಪ್ರಿಯಾ ಆನ್ಸರ್ ಮಾಡ್ತಿರ್ಲಿಲ್ಲ. ಅಲ್ಲದೆ ಪ್ರಿಯಾ ತನ್ನ ಹೊಸ ಗಂಡನಿಂದ ಟಿಂಕುಗೆ ವಾರ್ನಿಂಗ್ ಕೊಡಿಸಿದ್ಲು.
ಮೊದ್ಲು ತರ ರಾ ಕುಡಿಯೋಕ್ಕಾಗಲ್ಲ ಕಣೋ, ಎಲ್ಲ ಸುಟ್ಟೋಗಿದೆ, ಎಲ್ಲ ಸುಟ್ಟೋಗಿದೆ.
ಇನ್ನು ಮಾಡೋಕೆ ಬೇರೆ ದಾರಿ ಇಲ್ಲದೆ ಟಿಂಕು ತನ್ನ ಊರಿಗೆ ವಾಪಸ್ ಹೊರಟು ಹೋದ. ಊರಲ್ಲಿದ್ದ ಮೂರು ಎಕರೆ ಜಮೀನನ್ನ ಮಾರಿ ಪ್ರಿಯಾ ಓದಿಗಾಗಿ ಮಾಡಿದ್ದ ಸಾಲವನ್ನ ಟಿಂಕು ತೀರಿಸಿದ. ಹೀಗೆ ಮದುವೆ ಮಾಡಿಕೊಂಡು ಮೋಸ ಮಾಡಿದ್ದಲ್ಲದೆ ಗಂಡನನ್ನ ಸಾಲದ ಸುಳಿಗೆ ಸಿಲುಕಿಸಿ ಪಕ್ಕದ ಮನೆಯವನ ಜೊತೆ ಪ್ರಿಯಾ ಪರಾರಿಯಾಗಿದ್ಲು. ಇನ್ನು ಈ ಘಟನೆಗಳೆಲ್ಲ ತಣ್ಣಗಾದ ಮೇಲೆ ಪ್ರಿಯಾ ದೆಹಲಿಯ ಕಾರ್ಪೊರೇಟ್ ಹಾಸ್ಪಿಟಲ್ನಲ್ಲಿ ಟ್ರೈನಿಂಗ್ ನರ್ಸ್ ಆಗಿ ಜಾಯ್ನ್ ಆಗಿದ್ದು ಇವತ್ತಿಗೂ ಎರಡನೇ ಗಂಡನ ಜೊತೆ ಹಾಯಾಗಿದ್ದಾಳೆ. ಆದ್ರೆ ಇಲ್ಲಿ ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಪ್ರಿಯಾ ಅಂದಕ್ಕೆ ಯಾಮಾರಿದ್ದ ಟಿಂಕು ಇದ್ದ ಜಮೀನನ್ನ ಕಳೆದುಕೊಳ್ಳೋದ್ರ ಜೊತೆಗೆ ಜೀವನವನ್ನು ಸಹ ಕಳೆದುಕೊಂಡಿದ್ದಾನೆ.